ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಆ, ಏನಿಲ್ಲ, ಎಲ್ಲರೂ ಸ್ಟೋರಿ ಇಷ್ಟಪಡ್ತೀರಿ, ಆದರೆ ಸ್ವಲ್ಪ ಜನ ಭಾಳ ಹೊಡೆಯೋದು ಬಡಿಯೋದು ಆಯಿತು, ಪಾಪ ಅನಿಸುತ್ತ, ಲಕ್ಷ್ಮಿ ಯಾವಾಗ ತಿರುಗಿ ಬೀಳ್ತಾಳ ಅಂತ ಕೇಳಕತ್ತೀರಿ. ಖಂಡಿತವಾಗ್ಲೂ ತಿರುಗಿ ಬೀಳ್ತಾಳ್ರಿ, ಅಷ್ಟು ಮಾತ್ರ ನಾ ಪ್ರಾಮಿಸ್ ಕೊಡ್ತೀನಿ. ಈ ಕತಿ ಮಾತ್ರ ಭಾಳ ಚಂದ ಬರ್ದೀನಿ, ನನಗೆ ಬರೀ ಮುಂದಾಗ ಭಾಳ ಅನಿಸ್ತು. ಆ, ನಾ ಬೇಕಾದ್ರೆ ನಿಮಗೆ ಫೋಟೋನ ಹೊಡೆದಾಕ್ತೀನಿ ಕತಿನ. ನಾನು ಏನಿಲ್ಲ ಅಂದ್ರೆ ಒಂದು ಆರು ಪೇಜ್ ಕತಿ ಬರ್ದೀನಿ. ಅದು ಬರೀ ಅಷ್ಟಷ್ಟಷ್ಟಷ್ಟೇ, ಫುಲ್ ಡೀಟೇಲ್ ಆಗಿ ಬರ್ದಿಲ್ಲ. ನಂಗೆ ಪ್ಲೀಸ್ ಕತಿ ಮಾಡಕ್ಕೆ ಕೊಡ್ರಿ. ಸ್ವಲ್ಪ ಈ ಕಷ್ಟ ಇರುತ್ತೆ ಜೀವನದಾಗ, ಆಮೇಲೆಲ್ಲ ಸರಿ ಹೋಗುತ್ತಲ್ಲ ಆ ಥರ. ಪ್ಲೀಸ್ ರೀ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ಬೇಜಾರು ಮಾಡ್ಕೋಬೇಡ್ರಿ. ಹೌದು, ಸ್ವಲ್ಪ ಕಷ್ಟ ಐತಿ ಈಗ, ಆದ್ರೆ ನೋಡ್ರಿ ಹೆಂಗ ಲಕ್ಷ್ಮಿ ತಿರುಗಿ ಬೀಳ್ತಾಳ. ಯಾ ಈಗ ಒಂದು ಸಮಯ ಅಂತ ಬರ್ಬೇಕಲ್ಲ, ಸುಮ್ ಸುಮ್ಮನೆ ತಿರುಗಿ ಬೀಳಕ್ಕಾಗಲ್ಲ ಎಲ್ಲಿವರೆಗೂ. ಈಗ ಆ, ಹೇಳ್ತಾರಲ್ರಿ, ಕತ್ತಿಗೆ ಬರೋವರೆಗೂ ತಡ್ಕೋತೀವಿ, ಅದಾದ್ಮೇಲೆ ಮತ್ತೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ. ಆ ಥರ ತಡ್ಕೊಂಡಳ. ಯಾಕಂದ್ರೆ ಆಕಿಗೆ ಎರಡು ಹೆಣ್ಮಕ್ಳದವು, ತವ್ರ ಮನಿ ಹೋಗ್ಬಾರ್ದು ಅಂತ ಹೇಳಿ ಆಗಿನ ಕಾಲದ ಹಂಗ ಅಲ್ರಿ, ಅದಕ್ಕೋಸ್ಕರ ತಡ್ಕೊಂಡಾರ. ಅವ ಒಂದಲ್ಲ ಒಂದಿನ ತಿರುಗಿ ಬೀಳ್ತಾಳ, ಹತ್ರದಾಗ ತಿರುಗಿ ಬೀಳ್ತಾಳ. ಆ, ನೋಡ್ರಿ, ಭಾಳ ಚೆನ್ನಾಗೈತ್ ಕತಿ. ಸಪೋರ್ಟ್ ಮಾಡ್ರಿ ಪ್ಲೀಸ್ ರೀ, ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ. ಯಾರ್ಯಾರು ನಮ್ಮ ವಿಡಿಯೋನ ಹಂಗ ನೋಡಕತ್ತೀರಿ, ಸ್ಪೆಷಲಿ ಈ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಒತ್ತಿ ದಯವಿಟ್ಟು ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ. Thank you.
ಏನವ ನಿಂಗವಕ್ಕ, ಆರಾಮ್ ಕುಂತಿ? ಅಯ್ಯ ಬಾರ ಯವ್ವ ಬಾ. ಏನು ಭಾಳ ಅಪರೂಪ ಬಿಟ್ಟಲ್ಲ ಯವ್ವ, ನಮ್ಮ ಕಣ್ಣು ಮನೆ ಕಡೆಗೆ ಬರುದಿಲ್ಲ. ಬಾ ಬಾ ಕುಂದ್ರ. ಯವ್ವ ಮಂಡಿ ಒಂದು ಭಾಳ ನೋಗ್ಯವ ಯವ್ವ. ಮಂಡಿ ನೋವಿಗೆ ನಾ ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೂ ಬರೋದಾಗಲ್ಲ. ಹೋದ್ರ ನೈ ನಾಟಿ ಔಷಧಿ ಕೊಡ್ತಾನಲ್ಲ ಆ, ಅಜ್ಜ, ಅವನ ಹತ್ರ ಹೊಕ್ಕಿನ, ಇಲ್ಲ ಅಂದ್ರೆ ಇದನ್ನೆಲ್ಲಿ ಹೋಲಿ. ಈಗೆಲ್ಲ ಹೊಂಟಿದ್ದಿ? ಗುಡಿಗೆ ಹೊಂಟಿದ್ದೇನೆ? ಅಯ್ಯ ಯಾ ಗುಡಿಗೆ ಹೋಗಿದ್ದಿ? ಆ, ಗುಡಿಗೆ ಹೋದ್ರೆ ಒಂದು ಎಣ್ಣೆ ಬತ್ತಿ ಊದಿನ ಕಡ್ಡಿ ಸುಮ್ಮನೆ ಹಾಳು ಅದೇನ ಅಂತಾರಲ್ಲ ಹಂಗ ನೋಡವ. ಇವೆಲ್ಲ ಗುಡಿ ಗುಂಡಾರ ಅಂತ ಮಾಡ್ಯಾರಲ್ಲ, ಆರಾಮಿದ್ದ ಜನರಿಗವು. ನಮ್ಮಂತ ಹೊಲ ಮನೆ ಕೆಲಸ ಮಾಡ್ರಿಗ ಅಲ್ಲವು. ಯಾರು ಕರೆ ದುದಿನ ಕಡ್ಡಿ ಹಿಡ್ಕೊಂಡು ಗುಡಿಗೆ. ಅಯ್ಯಯ್ಯವ, ನಮಗೆ ಎಲ್ಲಿರ್ಬೇಕು ಅಯ್ಯವ್ವ ಪುರ್ಸತ್. ನೀನು ಏನು ಹಂಗಂತಿದಿ ಅಕ್ಕ? ಹ್ಞೂ ಬಿಡ. ನಿನ್ ಸೊಸಿ ಹಡೆಕೋದಕ್ಕೆ ಇನ್ನೂ ಬಂದಂಗಾಗಿಲ್ಲ ಯಾಕ? ಏನು ಸಮಾಚಾರ? ಅಯ್ಯ ಏನು ಸಮಾಚಾರ ಅಂತ ಕೇಳ್ತೀಯಲ್ಲ, ಆಕಿ ಬರೋದಿಲ್ಲ ಅಂತವಾ? ಮನಿ ಬ್ಯಾರ ಮಾಡಿದ್ರೆ ಬರ್ತೀನಿ ಅಂತಂದು ಗಂಡಗೆ ಹೇಳಿ ಕಳ್ಸ್ಯಾಳ. ಕರೆಯಕ್ಕೆ ಹೋಗಿದ್ದ. ಹಾ ಮತ್ತೀಗ ಮೂರನೇದ್ದಲ್ಲ, ಮೂರನೇದ್ದು ನಾವು ಮಾಡ್ಬೇಕಿತ್ತು. ಯಾಡಂತ್ರ ತವ್ರ ಮನೇನು ಮಾಡ್ತಾರ, ಮೂರನೇದ್ದು ನಾವು ಮಾಡ್ಬೇಕಿತ್ತು. ಮತ್ತು ಮೂರನೇದಕ್ಕೂ ನಾನು ತವ್ರ ಮನೆ ಕಳ್ಸಿದ್ನಲ್ಲ ಸಿಟ್ಟು ಮಾತಂತ, ಅದಕ್ಕೆ ಬ್ಯಾರೆ ಮಾಡು ಬರ್ತೀನಿ ಅಂತ ಹೇಳಿ ಕಳ್ಸ್ಯಾಳ ಗಂಡಗ. ನೋಡವ ಏನು ಸೊಸಿ ಬಿಡಾಡ್ರ ಅದಾರ ಈಗ ಯಾಕ? ಹೌದಿಲ್ಲ? ನಾವೇನ್ರಿ ಹಿಂಗಂದಿದ್ರೆ ಏನು ಮಾಡ್ತಿದ್ಲವ ನಮ್ಮ ಅತ್ಯಂತ್ರು ಯವ್ವ, ನನ್ನ ತೂರಿ ಯಾರು ಹೊಡಿತಿದ್ಲವ. ಹ್ಞೂ ನೋಡಿ ನಾಳ ಸಾಯ ಮುಂದಾಗ ನಿಮ್ಮ ಅತ್ತಿಗೆ ಒಂದಿಡೀ ಹಣ್ಣನ್ನು ಹಾಕಿಲ್ಲ, ಈಗ ತೂರ ಹಿಡಿತಿದ್ಲ ಅಂತ ಸುಳ್ಳು ಹೇಳ್ತಾಳೆ. ಪಾಪ ಮುದುಕಿ ಕೋಳ್ ಕೋಳು ಅಂತೇಳಿ ಸತ್ ಹೋತ. ಏನ ಅಕ್ಕ ಸುಮ್ಮನೆ ಅದೆಲ್ಲ ಹೌದಾ ಇಲ್ಲ? ಅಯ್ಯೋ ಹೌದು ಬಿಡಯವ್ವ ಹೌದು. ನೀನು ಎಂಥ ಸಂಬಾಯ್ತು ಸೊಸಿ ನಿಮ್ಮ ಅತ್ತಿಗೆ, ನಿನ್ನಂತಕಿನ ಬಾಳೆ ಮಾಡ್ಸ್ಕೊಂಡು ಹಣೆ ಬರ ನಿಮ್ಮ ಅತ್ತಿಗೆ ಇರ್ಲಿಲ್ಲ ಬಿಡು. ಅದಕ್ಕೆ ನೆಟ ಮದ್ದಣ್ಣ ನಿಗರ್ಕೊಂಡ್ಲಿ ಮತ್ತಿ ಅದು ಖರೆ. ಹ್ಞೂ ಹ್ಞೂ, ನನ್ನ ಮಕ್ಕಳು ಎರಡು ಮಕ್ಕಳು ಮದುವೆ ನಿಶ್ಚಯ ಆದವ. ಅಯ್ಯೋ ಹೌದನ ಯವ್ವ, ಚಲೋ ಆತಲ್ಲ, ಚಲೋ ಆತು ಬಿಡು. ಹ್ಞೂ ಯವ್ವ, ಬಸು ಜಯಂತಿ ಅಂತ ಹ್ಞೂ ಕಂಡಪಟ್ಟಿ ಕೇಳಾರ ಬಿಡು. ಐದೈದು ತೊಲಿ ಕೇಳಾರ, ನಾವು ಹ್ಞೂ ಅಂತ ಹೇಳಿ ಒಪ್ಕೊಂಡಿವಿ. ನನಗೂ ಯಾಡ ಹೆಣ್ಣ, ಮತ್ತೇನು ಬೇರೆ ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಕೊಟ್ಟಿವಿ ಅಂದ್ರೆ ಆತ ಚಲೋ ಮನೆಗೆ ಅಂತಂದು ಐದೈದು ತೊಲಿ ಬಂಗಾರಕ್ಕೆ ಹೂ ಅಂದೀವಿ ನೋಡು. ಹ್ಞೂ, ಐದೇ ತೊಲಿ ಅಂತ ಐದೇ ತೊಲಿ ಗೊತ್ತಿಲ್ಲ ಅಂತ ಮಾಡಲಿಕ್ಕಿ ಮನ್ಯಾಗ ಕೂತ್ಕೊಂಡು ಮಾತಾಡಿದ್ದು. ಮೂರು ತೊಲಿ ಚಪ್ಲಾರ ಕೇಳಾರ, ಅದನ್ನೂ ಆಗೋದಲ್ಲ ಅಂತಂದಿದ್ದು ಕೈ ಎಟ್ರದರ ಮಾಡ್ಸಂತ ಎದ್ದೋಗ್ಯಾರ ಅವರು. ನನ್ನ ಮುಂದೆ ಐದು ತೊಲಿ ಅಂತ ಸುಳ್ಳು ಹೇಳ್ತಾಳೆ. ಹ್ಞೂ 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 ಹೌದನೆ, ಮಾಡ್ಸವ ಮಾಡ್ಸ್, ಪಾಪ ಹೆಣ್ಮಕ್ಳು. ಹ್ಞೂ ಮಾಡ್ಸ್ ಮಾಡ್ಸ್. ಹ್ಞೂ ಎಲ್ಲಿ ಹೋಗಿದ್ದೆ? ಈಗ ಹೊಂಟಲ್ಲ ಮನೆಗೆ?
ಯಮ್ಮ, ಬಳಗಾರ ಚೆನ್ನ ಹೋದಾಳನಂತ ನೋಡಕ್ ಹೋಗಿದ್ದೆ. ಅವನ್ ಕೈಯಾಗ ಮೊನ್ನೆ ಅಪ್ಪ ಹೊಡೆದಿದ್ದಕ್ಕೆ ಬಳಿ ಹೊಟ್ಟು ಇವು ಹೊಡ್ದಾವಂತ, ಅದಕ್ಕೆ ಬಳಗಾರ ಚೆನ್ನ ಹೋದಾಳ ನೋಡ್ಕೊಂಬಾರವ, ಹೋಗಿ ಇಡಿಸಂಡ್ರೆ ಬರ್ತೀನಿ ಅಂತ ಅಂದ್ಲ ಅವ್ವ.
ಅಯ್ಯಯ್ಯಯ್ಯಯ್ಯಯ್ಯ, ಎಂತ ನಿಮ್ಮವ್ವ ಆ ಅದಾವಿಲ್ಲ ಕೈಯಾಗೆ ಎರಡೆರಡು ಬಳಿ ಅದಾವ ಇಲ್ಲ? ಏನು ಪೂರ ಓಸು ಹೋಗ್ಯಾವ?
ಅದಾವಮ್ಮ.
ಮತ್ತ ಕೈ ತುಂಬ ಬಳಿ ಇಟ್ಕೊಂಡು ಈಕೇನು ಪಾಳೆಗಾರನ ಹೆಂಡತಿ ಹಂಗೆ ಏನು ಮಾಡಕ್ ಹೋಗ್ಬೇಕ? ನೀ ಏನ್ರ ಊರು ಆಳಕ್ ಹೋಗ್ಬೇಕ? ಬಾರಿ ಹೋಗೋಗ ಸಾಕ. ಅವ್ರವ್ ಹೇಳಿಲ್ಲಂತ ಈಗ ಹೋದ್ಲಿಕ್ಕಿ ಮಗಳು ಕೇಳಾಕ. ಹೋಗ ಸಾಕ, ಮನ್ಯಾಗ ಕೆಲಸ ಬಕ್ಷ ಏನ್ರಿದ್ರ ಮಾಡೋಗ.
ಹ್ಮ್ ಹೇಳ್ತೀನ.
ಈಕಿ ನಿನ್ನ ಮಗನ ಮಗಳು ಅನ್ಸುತ್ತಲ್ಲ, ಅಂದಾಗ ನಿನ್ ದೊಡ್ಡ ಸೊಸಿಗೆ ಮಕ್ಕಳಾಗಿಲ್ಲಲ್ಲ ಇನ್ನ? ಅಯ್ಯ, ಇನ್ನೇನು ಮಕ್ಕಳಕ್ಕವು? ನನ್ನ ಮಗ ಬಿಟ್ಟಾನಕ್ಕಿನ್ನ. ಇಲ್ಲ ಯವ್ವ, ಏನು ಬಿಟ್ಟಾನ? ಗಂಡಸರು ಬಿಡ್ತಾವರನ? ಒಮ್ಮೆ ಕಲ್ ಚಾಲಿ ಬಿಡೋದು ಎಲ್ಲಾರು ಉಂಟಾನೆಕ್ಕ. ಮೊನ್ನೆ ನಾನ ನೋಡೀನಿ, ನೀನು ದೊಡ್ಡ ಸೊಸಿ ಜೊತೆಗೆ ನಿನ್ನ ಮಗ ಒಳ ಕುತ್ಕೊಂಡು ಮಾತಾಡಕತ್ತಿದ್ದ. ಹ್ಞೂ, ಅವಾಗೊಮ್ಮೆ ಇವಾಗೊಮ್ಮೆ ಬಂದು ರೊಕ್ಕ ಇಸ್ಕೊಂತಿದ್ಲ, ಹಂಗ ದಾರಿಗೆ ಏನ್ರ ಬರಕತ್ತಿದ್ನೇನ ಆಕಿ ಮನಿ ಮುಂದ ಕರ್ದು ಕೇಳಿದ್ದಾಳು, ಒಂದು ಇಟೇಟ ರೊಕ್ಕ ಕೊಟ್ರಿ ತಮ್ಮ ಕೈ ಬಿಡು. ಏನನವ ನನಗಂಕರ್ ಗೊತ್ತಿಲ್ಲ. ಮೊನ್ನೆ ನನ್ನ ದೊಡ್ಡ ಸೊಸಿ ಹೋಗಿದ್ಲಲ್ಲ ಅತ್ಲಾಗ, ಮತ್ತೆ ಏರಿ ಮ್ಯಾಗಲ್ದ ಹೊಲಕ್ಕೆ ಮತ್ತೆ ಹೊಕ್ಕಾಳಲ್ಲ, ಹೋಗೋ ಮುಂದಾಗ ನಿನ್ನ ಸೊಸಿ ಮನೆ ಮುಂದೆ ಹೊಕ್ಕಾಳ, ಕುಂತಿರ್ತಾನಂತ ನಿನ್ನ ಮಗ ಅಲ್ಲಿ. ಅವಂಗೆಲ್ಲ ಬೇಸರದ ಬಂದು ಅಲ್ಲೇ ಇರ್ತಾನ. ಮೊನ್ನೆ ಅಂತೂ ಉಣ್ಣಕತ್ತಿದ್ದ ನಾನಂತೂ ನೋಡಿದಾಗ. ದಿನ ಹೊಕ್ಕಾನ ಅನ್ಸತ್ ನೋಡು. ಎಲ್ಲ ಇವನ ಏನು ಸೀನ್ ಅದ ನೀವ? ಮಾಡ್ತೀನಿ ಇವಂಗ ಬರ್ಲಿವತ್ತು. ಆತಾಳವ, ನಾ ಮನೆಗೆ ಹೊಕ್ಕಿನಿ, ನಂಗೆ ಹೊತ್ತಾತ ಯವ್ವ. ಕುಂದ್ರ ಯವ್ವ ಕುಂದ್ರ, ಹೋಗಕಂತೆಂತ ಅಂದಂಗೆ ಈಗ ಹೋತಲ್ಲ ನಿನ್ನ ಮಗನ ಮಗಳು ದೊಡ್ಡದಾಗೈತೇನ ಅದು? ಅಯ್ಯ, ದೊಡ್ಡದಾಗಲೇ ಎರಡು ವರ್ಷ ಆಗೈತಿ. ಹಾಂ, ಆಕಿಗೆಲ್ಲ ಅವಸರನ ಆಗಲೇ ಮೈ ನೇರ್ತ್ಕೊಂತ ಓಡು, ಮತ್ತೆ ರೆಡಿ ಆಗ್ಬೇಕಲ್ಲ ಈಗ. ಹಾಂ, ನಾನು ಇನ್ನೂ ನನ್ನ ಮಕ್ಕಳ ಮದುವೆ ಮಾಡಿಲ್ಲ, ಆಗಲೇ ಮೈ ನೀರ್ತದ ಹೆಣ್ಣು ಎಲ್ಲ ಅವಸರದಕ್ಕೆ. ಹ್ಞೂ ಹ್ಞೂ ಹೌದನ್ನ? ಹ್ಞೂ, ಏನಿಲ್ಲ, ನಮ್ಮ ಈಗ ನನ್ನ ತಂಗಿ ಇದಾಳಲ್ಲ, ಗೊತ್ತಲ್ಲ ನೋಡಿಯಲ್ಲ ನನ್ನ ತಂಗಿ ಯಾರು ಆಕಿ ಇದು ಕೊಟ್ಟರಲ್ಲ ಮೊದಲಕ್ಕ ಗೌರವ ಆಕೆನ? ಅಲ್ಲಲ್ಲ, ಇದು ನನ್ನ ಮಂಜವ, ಮಂಜವನ ಮಗ. ಯಾವುದು ಇದು ಕೊಟ್ರಲ್ಲ ಬೀಳಿಗೆಗೆ? ಹಾಂ, ಬೆಳಿಗ್ಗೆ ಕೊಟ್ರಲ್ಲ ಆಕಿ ಮಗ ಅದನ್ನ ಒಬ್ಬತ. ಎಲ್ಲ ಮದುವೆಗಿಲ್ಲ ನಿಮ್ಮ ತಂಗಿಯರ ಗಂಡ್ಮಕ್ಳು ಹೋಸ್ರು ಯಾರದಾರ?
ಅಯ್ಯ, ಒಬ್ಬ ಹೋದಾನ, ಒಂದೀಟು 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 ಪೆದ್ದೈತಿ ಹುಡುಗ, ಅಷ್ಟು ತಿಳುವಳಿಕೆ ಇದ್ದದ್ದಿಲ್ಲ. ಅದಕ್ಕೆ ಹೆಣ್ಣು ನೋಡಕತ್ತಾರ. ಇಷ್ಟು ದಿನ ಏನು ನೋಡಿದ್ದಿಲ್ಲ, ಓಸ್ರು ತಮ್ಗಳ್ದೆಲ್ಲ ಮದುವೆ ಆಗೈತಿ, ಈಗ ನೋಡಕತ್ತಾರ. ಯಾಕಂದ್ರೆ ಅದು ಮದುವೆ ಮಾಡಿ ಮದುವೆ ಮಾಡು ಅಂತಂದು ಅನ್ನಕತ್ತಂತ. ವಯಸ್ಸು ಕೇಳೋದಿಲ್ಲ ನೋಡು, ಬಹಳ ಏನಲ್ಲ, ಬುದ್ಧಿ ಕಮ್ಮಿ. ಮತ್ತು ನೋಡುವ ಕಂಡಾಪಟ್ಟೆ ಆಸ್ತಿ ಐತಿ. ಹಾಂ, ಈಗ ಏನಂತಾರ ಅವರು, ನನ್ನ ತಂಗಿ ಗಂಡ ನಮ್ಮ ಮಾವ ಏನಂತಾನಂದ್ರೆ, ನೋಡ್ರಿ ಯಾವ್ದಾರ ಇದ್ರೆ ಹೇಳ್ರಿ, ಮತ್ತು ಮಂತನ ತೂಗಿಸ್ತೀವಿ, ನಮ್ದು ಜಗ್ಗ ಆಸ್ತಿ ಐತಿ, ಇವನ ಹೆಸ್ರಲ್ಲಿ ಏನು ಬರಬೇಕು ಅದನ್ನ ಆಕೆ ಹೆಸ್ರಲ್ಲಿ ನಾ ಬರ್ದು ಕೊಡ್ತೀವಿ ಅಂತಂತಾನ. ನಾನು ಒಳ್ಳೆ ಮಂತನ ಇದ್ರೆ ನೋಡಿ ಯಾರಿಗಾರ ಹೇಳೋಣ ಅನ್ಕೊಂಡಿದ್ನೆ ಅಕ್ಕ. ಮತ್ತು ಅನಾಯಸ ನೀ ಬಂದು ಹುಡುಗಿನೂ ಚಂದ ಐತೆ, ಅದಕ್ಕೆ ಮಂತನೂ ಇಡ್ತಾರಂತ. ಹ್ಞೂ, ಅವನ ಆಸ್ತಿ ಎಲ್ಲ ಹುಡುಗಿ ಹೆಸರು ಬರ್ದು ಕೊಡ್ತಾರಂತನ. ಹುಡುಗಿ ಹೆಸರಲ್ಲಿ ಬರ್ದು ಕೊಟ್ರೆ ಏನಾಯ್ತು, ಮತ್ತು ಅವ್ರ ಮನೆಗೆ ಆತದ. ಕೊಡಂಗಿದ್ರ ಹುಡುಗಿ ಅಪ್ಪನ ಹೆಸರಲ್ಲೇ. ಏನಂದಿ ಈಗ ನೀ ಕೇಳಕತ್ತಿರೋದು ನನ್ನ ಮೊಮ್ಮಗಳಿಗನ? ಯವ್ವ ನೋಡು, ನೀನು ಸಿಟ್ಟು ಮಾಡ್ಕೋಬೇಡ, ಬೇಸರ ಮಾಡ್ಕೋಬೇಡ, ಇಷ್ಟ ಇದ್ರು ಕೊಡು, ನಾ ಇರೋದ ಹೇಳಕತ್ತೀನಿ. ಹುಡುಗ ಒಂದೀಟು ಮಬ್ಬೈತಿ, ಪೆದ್ದೈತಿ, ಏನು ಒಂದೀಟು ಒಂದೀಟು ಬುದ್ಧಿ ಸರಿ ಇಲ್ಲ ಆಟ. ಆದ್ರ ಮತ್ತು ವಯಸ್ಸಲ್ಲವ ಗಣಮಗ, ಅದಕ್ಕೆ ಒಂದಿಟ್ಟು ಅಸಹ್ಯತನ ಮಾಡಕತ್ತಂತ, ಅದಕ್ಕೆ ಮದುವೆ ಮಾಡಿದ್ರೆ ಒಂದೀಟು ಇದಾಗತ್ತಂತ ಹೇಳಿ ನಿರ್ಧಾರ ಮಾಡ್ಯಾರ. ಮತ್ತೆ ನೀನು ಇದನ್ನ ಹೇಳ್ಬಿಡವ, ನೀ ಬೇಸರನ ಮಾಡ್ಕೋಬೇಡ, ಏನು ಇಲ್ಲೇ ಮುಗಿಸ್ಬಿಡು ವಿಷಯ. ನಿಂಗೆ ಮಂಗ ಮತ್ತೆ ನನ್ನ ಮಗಳನ್ನು ಹುಚ್ಚುಗನ ಹಂಗೆ ಹಿಂಗೆ ಅನ್ನಬೇಡ, ಹೇಳಿ ನೋಡು. ಹಂಗಲ್ಲ ಹಂಗಲ್ಲ, ಈಗ ಆಸ್ತಿ ಹಚ್ತಾರಂದಿಲ್ಲ, ಅದು ಖರೇನ ಸುಳ್ಳ ಅದನ್ನ ಹೇಳಿ ನೀನು. ಮೂರು ಮಂದಿ ಗಂಡ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಅಂಕ್ರ ಏನಿಲ್ಲ ಬಿಡ, ಅವ್ರು ಕೊಟ್ಟ ಮನೆಗೆ ಹೋಗ್ಯಾರ. ಈಗ ಮೂರು ಮಂದಿ ಗಂಡ್ಮಕ್ಳದಾಗ ಮೂರು ಪಾಲು ಮಾಡ್ತಾರ. ಮೂರು ಪಾಲ್ನ್ಯಾಗ ಇತಗ ಜಾಸ್ತಿ ತೆಗಿತಾರ. ಯಾಕೆ ಹೇಳು? ಇವ ಒಂದಿಟ್ಟು ಮೊದ್ಲೇದವ, ಮತ್ತ ಒಂದಿಟ್ಟು ಮತ್ತೆ ತಲೆನೂ ಬರೋಬ್ಬರಿ ಇಲ್ಲಲ್ಲ, ಅದಕ್ಕೆ ಜಾಸ್ತಿನ ತೆಗಿತಾರ. ಏನಿಲ್ಲ ಅಂದ್ರು ಇತ್ನ ಇತ್ತನ ಹೆಸ್ರಿಗೆ ಹತ್ತು ಎಕರೆ ಹೊಲ, ಒಂದು ತ್ವಾಟ, ಆಮೇಲೆ ಒಂದು ಎಂಥದ ಒಂದು ಊರು ಹೊರಗೆ ಒಂದು ಯಾವ್ದೋ ತೊಗೊಂಡ್ರೆ ಈಗ ಜಾಗ ಅದು, ಆಮೇಲೆ ಇರೋ ಮನ್ಯಾಗ ಪಾಲು, ಆಮೇಲೆ ಮತ್ತೆ ರೊಕ್ಕ ಬಂಗಾರ ಎಲ್ಲಾನು ಬರ್ತಾರ. ಅದನ್ನ ಓಟು ಹುಡುಗಿ ಮನೆಯವ್ರಿಗೆ ಹುಡುಗಿಗೆ ಬರಿತೀವಿ ಅಂದಾರ. ಕರೆನಾ? ಆ ಕರೆ ಹೇಳಕತ್ತೀಯ? ಅಷ್ಟೆಲ್ಲ ಹುಡುಗಿಗೆ ಕೊಡ್ತಾರಂತ? ಹ್ಞೂ, ಸುಳ್ಳಲ್ಲ. ಮೊನ್ನೆ ನಂದು ದೊಡ್ಡ ಸೊಸಿದು ಇದಕ್ಕೆ ಬಂದಿದ್ದಿಲ್ಲನ, ಸೀಮಂತ ಕಾರ್ಯ ಮಾಡಿದ್ವಲ್ಲ, ಸೀರೆ ಕಾಣಕ್ ಬಂದಿದ್ದಿಲ್ಲನ? ಅವು ಬಂದಿತ್ತು ನೋಡ ಹುಡುಗ, ಪಂಚಿ ಉಟ್ಕೊಂಡು ಅಡ್ಯಾಡ್ತಿತ್ತಲ್ಲ, ದಪ್ಪಗ ಮಿಸಿ ಬಿಟ್ಕೊಂಡು, ಅದ ಹುಚ್ಚ ನಂಗೆ ಹುಚ್ಚ ಬಚ್ಚ ಇತ್ತಲ್ಲ ಅದು. ಹುಡುಗ ನೋಡಕ್ ಬೇಷದನ, ಆದ್ರೆ ಭಾರಿ ವಯಸ್ಸಿಗೆ ಬಿಡ. ಈಕಿ ಈಗ ಒಂದು ಹದಿನೈದು ಹದಿನಾರು ಅದಾವನ. ಹ್ಞೂ, ಇದ್ರೇನಾತ? ಏನು ವಯಸ್ಸು ಕಟ್ಕೊಂಡು ಏನು ಯಾರು ಬಾಳೆ ಮಾಡಲ್ಲನ? ಏನು ನನಗ ನನ್ನ ಗಂಡಗ ಬರೋಬ್ಬರಿ ಹದಿನೆಂಟು ವರ್ಷ ಐತಿ, ಮತ್ತೆ ಏನು ಮಾಡ್ಬೇಕು? ಅದಕ್ಕೆ ಮುದುಕ ಈ ಲಗು ಲಗು ಸತ್ತು ಹೋಲಿಲ್ಲನ ಮುದಿಯ. ಮತ್ತೆ ಹಂಗ ಏನು ಮಾಡೋಕ್ಕಾಗತ್ತ? ಕೊಂಡಾಪಟ್ಟಿ ಆಸ್ತಿ ಬರ್ತಲ್ಲ ಕೇಸರ್ಲೆ, ನಾಳೆ ಏನ್ರ ಮಕ್ಳು ಅದ್ವಂದ್ರ ಆರಾಮ್ ಇರ್ತಾಳ. ಹಾಂ, ಹಂಗಂದೇನ? ಹಾಂ, ಹ್ಮ್, ಅಲ್ಲ ನೋಡ ಯಾಕ, ನಾನು ಒಂದು ಷರತ್ತೈತಿ, ಹುಡುಗಿ ಹೆಸರಲ್ಲಿ ಮಾಡ್ಕೊಡಂಗಿಲ್ಲ. ಈಗ ನನ್ನ ಮೊಮ್ಮಗಳ ಹೆಸರಲ್ಲಿ ಮಾಡಂಗಿಲ್ಲ. ನಾನು ನನ್ನ ಹೆಂಗನ ಮಾಡಿ ನನ್ನ ಮೊಮ್ಮಗಳನ್ನ ಅವ್ನು ಕೊಡ್ತೀನಿ, ಮದುವೆ ಮಾಡ್ಕೊಡ್ತೀನಿ ಏನೇ. ಆದ್ರೆ ಆಸ್ತಿ ಎಲ್ಲ ನನ್ನ ಹೆಸರಲ್ಲೇ ಬರಿಬೇಕು. ಹಂಗಂದ್ರೆ ಮಾತ್ರ ಕೊಡ್ತೀನಿ ನೋಡವ. ಇದ ನನ್ನ ಷರತ್ತು. ಏನಂತಿ? ವಿಚಾರ ಮಾಡು ನೋಡು. ಎಂಥ ಬಂಗಾರದಂಥ ಮೊಮ್ಮಗಳದಾಳ ನನಗೆ. ಇನ್ನ ಹಂಗೆ ನೋಡಿದ್ರೆ ಜಾಸ್ತಿನೇ ಬರ್ಬೇಕು ನನ್ನ ಮೊಮ್ಮಗಳ ಹೆಸರಲ್ಲೇ. ಅಲ್ಲಲ್ಲಲ್ಲ, ನನ್ನ ಹೆಸರಲ್ಲೇ. ನೋಡು, ವಿಚಾರ ಮಾಡಿ ಹೇಳು. ನೀ ವಿಚಾರ ಮಾಡಿ ಹೇಳ್ದೆ ಅಂದ್ರೆ ನಾನು ನನ್ನ ಮಗನ ಜೊತೆಗೆ ಮಾತಾಡ್ತೀನಿ. ಏನ? ಹ್ಞೂ, ಹೌದನ? ಆತಾಳ, ಕೇಳುನ್. ಅದ್ರಾಗ ಏನೈತಿ? ಅಷ್ಟು ಚಲೋ ಹುಡುಗಿ ಸಿಗ್ತಾಳಂದ್ರೆ ನನ್ನ ಮಗ್ಗ ಆತ್ ತಗೋ. ಇನ್ನೇ ಎರಡು ಎಕರೆ ಬೇಕಾದ್ರೆ ಜಾಸ್ತಿನೂ ಕೊಡಿಸ್ತೀನಿ ಹೊಲ ನಿನ್ನ ಹೆಸರಲ್ಲೇ. ನಿನ್ನ ಹೆಸರು ಹಚ್ಚಿದ್ರ ಏನು, ಹುಡುಗಿ ಹೆಸರು ಹಚ್ಚಿದ್ರಲ್ಲ ಏನು, ಒಟ್ಟು ಮನೆಯಾಗ ಒಂದು ಚಂದ ಚಂದಾಗ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಅಷ್ಟಾದ್ರೆ ಸಾಕು, ಇನ್ನೇನವ ಆಟ.